ಹಲೋ ವೀಕ್ಷಕರೇ, ಬನ್ನಿ ಬನ್ನಿ ಬನ್ನಿ. ನಾವಿವಾಗ ತ್ರಿಪುರ ಸುಂದರಿ ಅಮ್ಮನವರ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ಟೆಂಪಲ್ ದೇವಸ್ಥಾನ ಹತ್ರ ನಾವು ಬಂದಿದ್ದೀವಿ. ನೋಡಿ, ನಾವಿಲ್ಲಿ ನಿಂತಿರೋದು ಹೊರಗಂಡ ಹೊರ ಹೊರ ಹೊರಾಂಗಣ ಪಾರ್ಕ್ ಮಾಡಿ ನಾವಿವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಇದೇ ನೋಡಿ ಗೋಪುರ, ಮೂಗೂರು ತಿಬ್ಬಾದೇವಿ ಅಮ್ಮನವರ ಗೋಪುರ. ನೋಡಿ ವೀಕ್ಷಕರೇ, ನಾವಿವಾಗ ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದೀವಿ. ನೋಡಿ, ಇವಾಗ ಎಂಟ್ರೆನ್ಸ್ ಇದೇ ಮೇಯ್ನ್ ಹೆಬ್ಬಾಗಿಲು, ಒಳಗಡೆ ಹೋಗುವಂಥ ದೇವಸ್ಥಾನಕ್ಕೆ ಹೋಗುವಂಥ ದಾರಿ. ನಾವಿವಾಗ ಒಳಗಡೆ ಹೋಗ್ತಾ ಇದೀವಿ, ಹೋಗಬೇಕು, ಹೋಗ್ತಾ ಇದೀವಿ ನೋಡಿ ಈಗ. ಬನ್ನಿ ವೀಕ್ಷಕರೇ, ನಾವು ಕೂಡ ಮೂಗೂರು ತಿಬ್ಬಾದೇವಿ ಅಮ್ಮನವರ ದರ್ಶನವನ್ನು ನೋಡೋಣ. ಅಲ್ಲಿ ನೋಡಿ, ನೋಡ್ಬೋದು ನೀವು ತ್ರಿಪುರ ಸುಂದರಿ ಅಮ್ಮನವರ ಸನ್ನಿಧಿ ಅಂತೇಳಿ. ಇದೇ ಗೋಪುರ ಫುಲ್ಲು ಕಲ್ಲಿನಲ್ಲೇ ಮಾಡಿರುವಂಥ ಒಂದು ದೇವಸ್ಥಾನ. ಚಿತ್ರಕಲೆಗಳನ್ನ ನೋಡ್ಬೋದು ನೀವು, ಎಷ್ಟು ಸುಂದರವಾಗಿ ಸೊಗಸಾಗಿ ಮಾಡಿದ್ದಾರೆ ಅಂತೇಳಿ. ನೋಡೋದಕ್ಕೆ ಒಂದು ಆನಂದವಾದಂಥ ಮೈಗೆ ಉಲ್ಲಾಸವಾದಂಥ ಒಂದು ಕೆತ್ತನೆಗಳನ್ನು ಮಾಡಿದ್ದಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲ, ಆ ಥರದಲ್ಲಿ ಆ ಡಿಸೈನನ್ನು ಎಲ್ಲ ಮಾಡಿದ್ದಾರೆ. ಸುತ್ತ ಕಾಂಪೌಂಡ್ ಎಲ್ಲ ಇರುತ್ತೆ ನೋಡಿ, ಎಲ್ಲ ದೇವಸ್ಥಾನದ ಒಂದು ಕಲೆಗಳನ್ನು ರೂಪಿಸಿರುವಂಥದ್ದು ನೋಡಿ. ಇದೇ ಎದುರುಗಡೆ ಕಾಣಿಸ್ತಾ ಇರೋದು ನೋಡಿ, ಈ ಸೈಡು, ಈ ಕಡೆ, ಆ ಕಡೆ, ಎರಡು ಕಡೆನೂ ಕೂಡ ಎಲ್ಲ ಮಂಟಪನ ಮಾಡಿದ್ದಾರೆ. ಈಗ ನಮ್ಮ ಎದುರುಗಡೆ ಕಾಣಿಸ್ತಾ ಇರೋದೇ ತ್ರಿಪುರ ಸುಂದರಿ ಅಮ್ಮನವರ ಒಂದು ಸನ್ನಿಧಿ. ನಾವಿವಾಗ ದೇವಸ್ಥಾನದ ಗರ್ಭಗುಡಿಗೆ ನಾವೀಗ ಹೋಗ್ತಾ ಇದ್ದೀವಿ ನೋಡಿ, ಈಗ ಹೋಗ್ತಾ ಇದ್ದೀವಿ ನಾವಿವಾಗ. ಸುಮಾರು ಜನ ಒಳಗಡೆ ಎಲ್ಲ ಮುಗಿಸ್ಕೊಂಡು ಆಲ್ರೆಡಿ ಅವ್ರದ ಪೂಜೆ ಪುರಸ್ಕಾರಗಳನ್ನ ಮುಗಿಸ್ಕೊಂಡು ಅಮ್ಮನವರ ದರ್ಶನ ಕೂಡ ಮಾಡಿಕೊಂಡು ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ. ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಆ ದೇವಿ ಹತ್ರ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲರೂ ಕೂಡ ಹೊರಗಡೆ ಬರ್ತಾ ಇದ್ದಾರೆ. ಸುಮಾರು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ. ನಾವು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ಆ ತಾಯಿ ನೋಡಿ ವೀಕ್ಷಕರೇ, ಅದೇ ಮೂಗೂರು ತಿಬ್ಬಾದೇವಿ ಅಮ್ಮನವರ ಗರ್ಭಗುಡಿ ನೋಡಿದ್ರೆ ವೀಕ್ಷಕರೇ, ಅದೇ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಜನ ಜಾಸ್ತಿ ಇತ್ತು ಅವಾಗ ನಾವು ಇದು ಮಾಡಿದ್ವಿ. ಈಗ ನೋಡಿ, ಗಣೇಶನ ದೇವಸ್ಥಾನವನ್ನು ತುಪ್ಪದಲ್ಲಿ ಬೆಣ್ಣೆಯ ಅಲಂಕಾರದಲ್ಲಿ ರೂಪದಲ್ಲಿ ಮಾಡಿರುವಂಥದ್ದು ಗಣೇಶ ನಾವು ಅಚ್ಚುಮೆಚ್ಚಿನ ಪ್ರೀತಿಯಿಂದ ಕರೆಯುವಂಥ ಗಣೇಶ ದೇವರನ್ನ, ಗಣೇಶನ ಅಲಂಕೃತವಾಗಿ ಎಲ್ಲ ಮಾಡಿರುವಂಥದ್ದು. ಪೂಜೆ ಪುರಸ್ಕಾರಗಳು ನಡೀತಾ ಇದ್ದಾವೆ ದೇವಸ್ಥಾನದಲ್ಲಿ. ಈ ಕಡೆ ಬಂದರೆ ಪಕ್ಕದಲ್ಲೇ ಇರುವಂಥದ್ದು ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ. ಎಲ್ಲ ನೋಡಿ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ, ಬಂದು ಎಲ್ಲ ಹೋಗ್ತಾ ಇದ್ದಾರೆ. ನಾವು ಕೂಡ ತಾಯಿ ಮೂಗೂರು ತಿಬ್ಬಾದೇವಿಯ ಅಮ್ಮ ಅಮ್ಮನವರ ದರ್ಶನವನ್ನು ಮಾಡ್ಕೊಳ್ಳಿಕ್ಕೆ ಬಂದಿದ್ದೀವಿ. ಅದೇ ಗರ್ಭಗುಡಿ ನೋಡಿ. ಈಗ ನಾವು ದರ್ಶನ ಮಾಡಿಕೊಂಡು ಮುಂದಕ್ಕೆ ಮೂವ್ ಆಗ್ತಾ ಇದ್ದೀವಿ ಇವಾಗ ನಾವು. ಹೌದು ನೋಡಿ, ಮುಂದಕ್ಕೆ ಮೂವ್ ಆಗ್ಬಿಟ್ಟು ಈಗ ಆಲ್ರೆಡಿ ಬಂದ್ಬಿಟ್ಟು ಹೊರಗಡೆ ಬಂದು ಇವಾಗ ನಮಗೂ ಕ್ಲೋಸಿಂಗ್ ಟೈಮಲ್ಲಿ ನಾವು ಹೋಗಿದ್ದು, ಎಂಡಿಂಗ್ ಟೈಮಲ್ಲಿ ನಾವು ಹೋಗಿದ್ದು. ನೋಡಿ ಆಲ್ರೆಡಿ ಅಲ್ಲಿ ಎರಡು ಗಂಟೆಗೆ ಕ್ಲೋಸ್ ಮಾಡಿಬಿಡ್ತಾರೆ. ಟೈಮಿಂಗ್ಸ್ ಇರೋದು ಅಷ್ಟೇ. ಎರಡು ಗಂಟೆಗೆ ಕ್ಲೋಸ್ ಮಾಡಿದ್ರೆ ತಿರ್ಗಾ ಮತ್ತೆ ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ. ಎರಡು ಅವರ್ ರೆಸ್ಟ್, ನಾಲ್ಕು ಗಂಟೆಗೆ ಓಪನ್ ಮಾಡ್ತಾರೆ. ಅವರೇ ನಿಂತು ಓಪನ್ ಕ್ಲೋಸ್ ಮಾಡಿಸ್ಕೊಡ್ತಾರೆ. ಯಾರು ಬೇಜಾರು ಮಾಡ್ಕೋಂಗಿಲ್ಲ ಭಕ್ತಾದಿಗಳು. ಮುಂದೆ ಅಮ್ಮನವರ ಪಾದುಕೆಯಿಂದ ಇದ್ದೇ ಇರುತ್ತೆ ದೇವಸ್ಥಾನ ಮುಂದೆಗಡೆ. ಅಲ್ಲಿ ನಿಮ್ಮ ಪೂಜೆ ಪುರಸ್ಕಾರಗಳನ್ನ ನೆರವೇರಿಸ್ಕೋಬಹುದು. ಕುಂಕುಮ, ಅರ್ಶಿನ ಕುಂಕುಮ ಎಲ್ಲ ಕಡ್ಡಿ ಕರ್ಪೂರ ಏನೇ ಇದ್ರೂ ಕೂಡ ಅಲ್ಲಿ ಹಚ್ಚಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸ್ಕೋಬಹುದು. ಮುಂದೆಗಡೆ ಆ ಗರ್ಭಗುಡಿ ದೇವಸ್ಥಾನ, ತಾಯಿ ಅಮ್ಮನವರ ಮುಂದೆ ದೇವಸ್ಥಾನದ ಮುಂದೆಗಡೆ ಇಲ್ಲಿ ಇವಾಗ ಫೋಟೋಗಳನ್ನ, ತಾಯಿ ಅಮ್ಮನವರ ಫೋಟೋಗಳನ್ನೆಲ್ಲ ಮಾರ್ತಾ ಇರ್ತಾರೆ. ಇದು ಅಲ್ಲೇ ಒಂದು ಪಕ್ಕದಲ್ಲಿರುವಂಥ ದೇವಸ್ಥಾನವರ ದೇವಸ್ಥಾನ ಗೋಪುರ, ಅದು ಕೂಡ ಇದು ಕೂಡ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡಿದ್ದಾರೆ. ತಪ್ಪಿದ್ದಲ್ಲಿ ಕ್ಷಮಿಸಿ, ಪ್ರೋತ್ಸಾಹಿಸಿ.